ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪವಿತ್ರಾತ್ಮನ ನಿರ್ದಿಷ್ಟವಾದ ಕಾರ್ಯಗಳೇನು ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ. ಪ್ರಿಯರಾದ ದೇವರ ಮಕ್ಕಳಿರ, ಈ ಭೂಮಿಯ ಮೇಲೆ ಇದ್ದಂಥ ಸರ್ವ ಮಾನವರು ಸಾಕ್ಷಾತ್ತು ದೇವರ ಮಕ್ಕಳು. ಈ ಜಗತ್ತು ದೇವರ ಮೂಲಕ ಉಂಟಾಗಿದೆ. ಆತನು ಆತ್ಮಸ್ವರೂಪನು. ಆತನ ಮೂಲಕ ನಾವೆಲ್ಲರೂ ಈ ಲೋಕಕ್ಕೆ ಬಂದಿದ್ದೇವೆ ಪ್ರಿಯರೇ. ಈ ಲೋಕದಲ್ಲಿ ಹುಟ್ಟಿರುವಂಥ ಪ್ರತಿ ಮನುಷ್ಯನು ದೇವರ ಮಗನು, ದೇವರ ಮಗಳು. ದೇವರು ಪರಿಶುದ್ಧನು, ನೀತಿವಂತನು, ಸತ್ಯವಂತನು. ಅದೇ ಪ್ರಕಾರ ತನ್ನ ಮಕ್ಕಳೆಲ್ಲರೂ ಕೂಡ ಪರಿಶುದ್ಧರಾಗಿ ನೀತಿವಂತರಾಗಿ ಈ ಲೋಕದಲ್ಲಿ ಜೀವಿಸಬೇಕೆನ್ನುವಂಥದ್ದೇ ದೇವರ ಅನಾದಿ ಸಂಕಲ್ಪ. ಅದಕ್ಕಾಗಿ ದೇವರು ತನ್ನ ಭಕ್ತಾದಿಗಳನ್ನು ಪ್ರೇರೇಪಿಸಿ ಅವರ ಮೂಲಕ ಈ ಲೋಕದಲ್ಲಿ ಸತ್ಯವಾದಂಥ ಸುವಾರ್ತೆಯನ್ನು ತಿಳಿಸ್ಕೊಟ್ಟಿದ್ದಾರೆ. ಭಕ್ತರ ಮೂಲಕ ಗ್ರಂಥವನ್ನು ಬರೆಸಿದ್ದಾರೆ. ಈ ಗ್ರಂಥದಲ್ಲಿ ಬರೆಯಲ್ಪಟ್ಟಂಥ ವಾಕ್ಯಗಳನ್ನು ಆಲೋಚನೆ ಮಾಡುವಾಗ ಪವಿತ್ರ ಆತ್ಮನ ಪ್ರೇರಣೆ ಮೂಲಕ ಬರೆಯಲ್ಪಟ್ಟಿರುವಂಥದ್ದು. ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ಬರೆಯಲ್ಪಟ್ಟಂಥ ಪ್ರತಿ ಮಾತುಗಳು ದೇವರ ಮಾತುಗಳು. ಬರೆದವರು ಭಕ್ತರು, ಅವರು ಪವಿತ್ರಾತ್ಮನ ಪ್ರೇರಣೆಯಿಂದ ಬರೆದಿದ್ದಾರೆ. ದೇವರು ಪವಿತ್ರಾತ್ಮರಿಗೆ ಕೊಟ್ಟರೆ ಪವಿತ್ರಾತ್ಮನು ಭಕ್ತರ ಮೂಲಕ ಮಾತನಾಡಿದ್ದಾನೆ, ಎರಡನೇದಾಗಿ ಅವರ ಮೂಲಕ ಬರೆಸಿದ್ದಾನೆ. ಪ್ರತಿ ಮಾತುಗಳು ದೇವರ ಮಾತುಗಳು. ಸತ್ಯವೇದ ಗ್ರಂಥದಲ್ಲಿ ತಂದೆಯಾದ ದೇವರನ್ನು ಕುರಿತು, ದೈವ ಕುಮಾರನಾಗಿರುವಂಥ ಯೇಸು ಕ್ರಿಸ್ತರನ್ನು ಕುರಿತು, ಪವಿತ್ರಾತ್ಮರನ್ನು ಕುರಿತು ಬರೆಯಲ್ಪಟ್ಟಿದೆ. ಅದೇ ಪ್ರಕಾರ ಮಾನವರ ಇತಿಹಾಸವನ್ನು, ಸೈತಾನನ ಕ್ರಿಯೆಗಳು ಇವೆಲ್ಲವೂ ಕೂಡ ಸತ್ಯವೇದ ಗ್ರಂಥದಲ್ಲಿ ಇದೆ. ಇದರಲ್ಲಿ ಕತೆಗಳಿಲ್ಲ. ಒಂದು ವೇಳೆ ಎಲ್ಲಾದರೂ ಅರ್ಥ ಆಗಿಲ್ಲ ಅಂದರೆ ಅರ್ಥ ಮಾಡಿಕೊಳ್ಳೋ ತನಕ ನಾವು ಪ್ರಯಾಸ ಪಡಬೇಕು. ಈಗ ತುಂಬ ಜನ ನಮ್ಮ ಕ್ರೈಸ್ತ ಸಮಾಜದಲ್ಲಿ ಪವಿತ್ರ ಆತ್ಮನನ್ನು ನಾವು ಪಡ್ಕೊಂಡಿದ್ದೀವಿ, ಪವಿತ್ರ ಆತ್ಮನ ಮೂಲಕ ಅನ್ಯ ಭಾಷೆಗಳನ್ನು ಮಾತನಾಡ್ತಾ ಇದ್ದೀವಿ, ಪವಿತ್ರಾತ್ಮನ ಮೂಲಕ ಅದ್ಭುತಗಳನ್ನು ನಡೆಸ್ತಾ ಇದ್ದೀವಿ ಅಂತೇಳಿ ಕ್ರೈಸ್ತ ಸಮಾಜದಲ್ಲಿ ಬೋಧನೆಗಳು ನಡೀತಾ ಇದೆ. ಅನ್ಯ ಭಾಷೆಗಳು ಎರಡನೇದಾಗಿ ಟಚ್ ಅಂದರೆ ಬೀಳಿಸುವಂಥದ್ದು, ಮೂರನೇದಾಗಿ ಕುರುಡರಿಗೆ ಕಣ್ಣು ಕೊಡ್ತೀವಿ, ಕುಂಟರಿಗೆ ಕಾಲುಗಳನ್ನು ಕೊಡ್ತಾ ಇದ್ದೀವಿ. ನಾವು ಪ್ರಾರ್ಥನೆ ಮಾಡುವುದರಿಂದ ಕುರುಡರಿಗೆ ಕಣ್ಣುಗಳು ಬರುತ್ತೆ, ಕುಂಟರಿಗೆ ಕಾಲುಗಳು ಬರುತ್ತೆ, ಸತ್ತೋದವರು ಎದ್ದು ಬರ್ತಾರೆ ಅಂತೇಳಿ ಯಾರಾದರೂ ಬೋಧನೆ ಮಾಡಿದರೆ ನಂಬಬೇಡಿ ಅದನ್ನು. ಒಂದನೇ ಶತಮಾನದಲ್ಲಿ ಈ ವರ ದೇವರು ಕೊಟ್ಟಿದ್ದರು. ಪವಿತ್ರಾತ್ಮನು ಬರುವುದರಿಂದ ಅಪೋಸ್ತಲರು ಅದ್ಭುತಗಳನ್ನು ಮಾಡಿದ್ದಾರೆ, ಸೂಚಕ ಕ್ರಿಯೆಗಳನ್ನು ಮಾಡಿದ್ದಾರೆ. ಅದೇ ಪ್ರಕಾರ ಒಂದನೇ ಶತಮಾನದಲ್ಲಿದ್ದಂಥ ಭಕ್ತರು ಅನೇಕ ಅದ್ಭುತಗಳು, ಅನೇಕ ಸೂಚಕ ಕ್ರಿಯೆಗಳು ಮಾಡಿದ್ದಾರೆ. ಪೇತ್ರನು ನಡೆಯುವಾಗ ಆತನ ನೆರಳು ರೋಗಿಗಳ ಮೇಲೆ ಬಿದ್ದರೆ ಸ್ವಸ್ಥತೆಯಾಗಿದೆ. ಪೌಲನು ಧರಿಸಿಕೊಂಡಿರುವಂಥ ವಸ್ತ್ರವು ರೋಗಿಗಳ ಮೇಲೆ ಇಟ್ಟರೆ ಸಾಕು, ಸ್ವಸ್ಥತೆಯಾಗಿದೆ. ಅಂಥ ಪವರ್ಫುಲ್ ಒಂದು ವರಗಳು ಅವರಿಗೆ ಕೊಟ್ಟಿದ್ದರು. ಎಲ್ಲಿ ತನಕಪ್ಪ ಅಂತ ನೋಡುವಾಗ ಈ ಸತ್ಯವೇದ ಗ್ರಂಥ ಸಂಪೂರ್ಣವಾಗಿ ಬರೆಸೋ ತನಕ ಅವರ ಮಧ್ಯದಲ್ಲಿ ಅದ್ಭುತಗಳು, ಸೂಚಕ ಕ್ರಿಯೆಗಳು, ಮಹತ್ ಕಾರ್ಯಕ್ರಮಗಳು ಇವೆಲ್ಲವನ್ನು ಕೂಡ ಮಾಡಿದ್ದಾರೆ ಪ್ರಿಯರೇ. ಅದು ಸತ್ಯವೇದ ಗ್ರಂಥದಲ್ಲಿ ನಾವು ನೋಡ್ತೀವಿ. ಈಗಿನ ಕಾಲದಲ್ಲಿ ಒಂದು ವೇಳೆ ಯಾರಾದರೂ ನಾವು ಕೂಡ ಒಂದನೇ ಶತಮಾನದಲ್ಲಿ ಮಾಡಿದ ಹಾಗೆ ನಾವು ಮಾಡ್ತೀವಿ ಅಂದರೆ ಅಂಥ ವರ ದೇವರು ಈ ಕಾಲದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಒಂದು ವೇಳೆ ಕುಂಟರಿಗೆ ಕಾಲುಗಳನ್ನು ಬರುವಂತೆ ಮಾಡ್ತೀವಿ, ಕುರುಡರಿಗೆ ಕಣ್ಣುಗಳನ್ನು ಬರುವಂತೆ ಮಾಡ್ತೀವಿ ಅಂತ ಯಾರಾದರೂ ಹೇಳಿದ್ರೆ ನಂಬಬೇಡಿ. ಅಂಥ ಅದ್ಭುತಗಳನ್ನು ದೇವರು ಇವಾಗ ಈ ಕಾಲದಲ್ಲಿ ಯಾರಿಗೂ ಕೊಟ್ಟಿಲ್ಲ. ಒಂದು ವೇಳೆ ನಾನು ಮಾಡ್ತೀನಿ ಅಂತಂದರೆ ಅದು ಮೋಸದ ಮಾತುಗಳು, ಸುಳ್ಳು ಮಾತುಗಳು. ದೇವರು ಕೊಡದೆ ಹೋದರೆ ಇವರೇನು ಮಾಡ್ತಾರೆ? ದೇವರು ಕೊಡದೆ ಹೋದರೆ ಇವರು ಎಲ್ಲಿಂದ ಮಾಡ್ತಾರೆ? ದೇವರು ನಿಲ್ಲಿಸಿದ್ದಾರೆ. ಸತ್ಯವೇದ ಗ್ರಂಥವನ್ನು ಪರಿಶೋಧನೆ ಮಾಡುವಾಗ ಅರ್ಥ ಆಗುತ್ತೆ ಪ್ರಿಯರೇ. ಆಲ್ರೆಡಿ ಅನೇಕ ವೀಡಿಯೋಗಳನ್ನು ಮಾತನಾಡಿದ್ದೀನಿ. ಯಾಕೆಂದರೆ ಯಾರ ಮೇಲೆ ದ್ವೇಷ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ತಪ್ಪು ನಡೀತಾ ಇದೆ, ವಾಕ್ಯದ ಮೂಲಕ ಸರಿಪಡಿಸ್ಕೊಡ್ರಿ ಅಂತೇಳಿ ಪ್ರೀತಿಪೂರ್ವಕದಿಂದ ಕೇಳ್ಕೊಳ್ತಾ ಇದ್ದೀನಿ, ಪ್ರೀತಿಪೂರ್ವಕದಿಂದ ಹೇಳ್ತಾ ಇದ್ದೀನಿ. ಇವಾಗ ಪವಿತ್ರಾತ್ಮನ ಕಾರ್ಯಗಳೇನು? ಕಳೆದ ಶುಕ್ರವಾರ ನಮ್ಮಲ್ಲಿ ಪವಿತ್ರಾತ್ಮನ ಇದ್ದಾನೆ ಅನ್ನೋದಕ್ಕೆ ಹೇಗೆ ನಾವು ತಿಳ್ಕೊಳ್ಬೇಕು ಎಂಬ ವಿಚಾರವನ್ನು ಕುರಿತು ಕಳೆದ ಶುಕ್ರವಾರ ಮಾತನಾಡಿದ್ದೀನಿ. ಈ ದಿನ ಪವಿತ್ರಾತ್ಮನ ನಿರ್ದಿಷ್ಟವಾದ ಕಾರ್ಯಗಳೇನು? ಪವಿತ್ರಾತ್ಮನ ನಿರ್ದಿಷ್ಟವಾದ ಕಾರ್ಯಗಳು ಅಂದರೆ, ನಿರ್ದಿಷ್ಟವಾದದ್ದು ಅಂದರೆ ಖಚಿತವಾದದ್ದು, ನಿಗದಿತವಾದದ್ದು. ಅಂದರೆ ಅವರ ಕಾರ್ಯಗಳು ಖಚಿತವಾಗಿರುತ್ತೆ. ಪವಿತ್ರಾತ್ಮನ ಕಾರ್ಯಗಳು ಖಚಿತವಾದಂಥ ಕಾರ್ಯಗಳು ಏನು? ಈ ಲೋಕದಲ್ಲಿ ಗಡಿಬಿಡಿ ಗಡಿಬಿಡಿ ಮಾಡುವಂಥದ್ದ, ಕೂಗಾಡುವಂಥದ್ದ? ಪವಿತ್ರಾತ್ಮನ ಬಂದರೆ ಕೂಗಾಡೋದ? ಪವಿತ್ರಾತ್ಮನ ಬಂದರೆ ಗಡಿಬಿಡಿ, ಗಂದರಗೋಳ ಇದು ನಡೆಯುತ್ತಾ? ಪವಿತ್ರಾತ್ಮನು ಬಂದಾಗ ಏನು ನಡೆಯುತ್ತೆ? ಪವಿತ್ರಾತ್ಮನ ಕಾರ್ಯಗಳೇನು? ಇಷ್ಟಕ್ಕೂ ಪವಿತ್ರಾತ್ಮನು ಯಾರು? ಪವಿತ್ರಾತ್ಮನು ದೈವಕುಮಾರನು. ಯೇಸು ಕ್ರಿಸ್ತರು ದೈವಕುಮಾರನು. ತಂದೆಯಾದ ದೇವರಿದ್ದಾರೆ, ಯೇಸು ಪ್ರಭು ಇದ್ದಾರೆ, ಪವಿತ್ರಾತ್ಮರು ಇದ್ದಾರೆ. ಮೂವರು ಒಗ್ಗಟ್ಟಾಗಿದ್ದಾರೆ. ಈ ಲೋಕದಲ್ಲಿ ಮಾನವರನ್ನು ಕಾಪಾಡೋದಕ್ಕೆ ಅವರ ಆಲೋಚನೆಗಳು, ಕೆಲಸಗಳು ಒಂದೇ. ಮಾನವರು ದೇವರ ಮಕ್ಕಳು. ದೇವರ ಮಕ್ಕಳಾಗಿರುವಂಥ ಮಾನವರನ್ನು ಕಾಪಾಡೋದಕ್ಕೆ ತಂದೆಯಾದ ದೇವರು ಕೆಲಸ ಮಾಡ್ತಾರೆ, ಯೇಸು ಕ್ರಿಸ್ತರು ಕೆಲಸ ಮಾಡ್ತಾರೆ, ಪವಿತ್ರಾತ್ಮನು ಕೂಡ ಕೆಲಸ ಮಾಡ್ತಾನೆ. ಉದ್ದೇಶ ಒಂದೇ, ದೇವರ ಮಕ್ಕಳನ್ನು ಕಾಪಾಡಬೇಕು, ಜ್ಞಾನದಲ್ಲಿ ನಿಲ್ಲಿಸಬೇಕು, ಅವರೆಲ್ಲರಿಗೆ ರಕ್ಷಣೆಯನ್ನು ಕಲ್ಪಿಸಿಕೊಡಬೇಕು. ಆದ್ದರಿಂದ ಇವರ ಕೆಲಸ. ತಂದೆಯಾದ ದೇವರ ಕೆಲಸ ಬೇರೆ, ಉದ್ದೇಶ ಒಂದೇ. ಪವಿತ್ರಾತ್ಮನ ಕೆಲಸ ಇದೆ, ಉದ್ದೇಶ ಒಂದೇ. ಯೇಸು ಪ್ರಭು ಕೆಲಸ ಇದೆ, ಉದ್ದೇಶ ಒಂದೇ. ಆದರೆ ಈ ಕೆಲಸಗಳಲ್ಲೇ ಬೇರೆ ನೋಡ್ತಾ ಇರ್ತೀವಿ. ಪವಿತ್ರಾತ್ಮನ ಬಂದು ಸಿಲುಬೆ ಮರಣ ಹೊಂದಿಲ್ಲ. ಗಮನಿಸಿರಿ ಪ್ರೇರೆ, ಪವಿತ್ರಾತ್ಮನ ಬಂದು ಸಿಲುಬೆ ಮರಣ ಹೊಂದಿಲ್ಲ. ತಂದೆಯಾದ ದೇವರು ಬಂದು ಸಿಲುಬೆ ಮರಣ ಹೊಂದಿಲ್ಲ. ದೈವಕುಮಾರನಾದಂಥ ಯೇಸು ಕ್ರಿಸ್ತರು ಸಿಲುಬೆ ಮರಣ ಹೊಂದಿದ್ದಾರೆ. ಸಿಲುಬೆ ಮರಣ ಹೊಂದಿರುವಂಥ ಪ್ರಭು ಭೂಲೋಕದಲ್ಲಿ ಇದ್ದಾಗ ಹೇಳಿರುವಂಥ ಮಾತನ್ನು ಗಮನಿಸಬೇಕು. ಯೋಹಾನನು ಬರೆದ ಸುವಾರ್ತೆ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಿಂದ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನೂ ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು. ಯಾಕೆಂದರೆ ನಾನು ತಂದೆಯ ಬಳಿಗೆ ಹೋಗುತ್ತೇನೆ. ಇದಲ್ಲದೆ ನೀವು ನನ್ನ ಹೆಸರಿನಲ್ಲಿ ಏನೇನು ಬೇಡಿಕೊಳ್ಳುವಿರೋ ಅದನ್ನು ನೆರವೇರಿಸುವೆನು. ಹೀಗೆ ಮಗನ ಮೂಲಕವಾಗಿ ತಂದೆಗೆ ಮಹಿಮೆಯುಂಟಾಗುವುದು ಅಂತ ಹೇಳ್ತಾರೆ. ತುಂಬ ಜನ ಈ ವಚನವನ್ನು ಹಿಡಿದುಕೊಂಡು ಬಹಳ ಮಂದಿ ಮೋಸ ಹೋಗ್ತಾ ಇದ್ದಾರೆ. ಹನ್ನೆರಡನೇ ವಚನ ಇದೆ ನೋಡಿ. ಈ ವಚನವನ್ನು ಹಿಡಿದುಕೊಂಡು ಏನು ಮಾತಾಡ್ತಾರೆ ಅಂದರೆ, ಮತ್ತೊಂದು ಸಲ ಓದ್ತೀನಿ. ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ನನ್ನನ್ನು ನಂಬುವವನು ನಾನು ನಡೆಸುವ ಕ್ರಿಯೆಗಳನ್ನು ತಾನೂ ನಡೆಸುವನು ಮತ್ತು ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು. ಅವುಗಳಿಗಿಂತ ಮಹತ್ತಾದ ಕ್ರಿಯೆಗಳನ್ನು ನಡೆಸುವನು. ಅಂದರೆ ಯೇಸು ಕ್ರಿಸ್ತರಿಗಿಂತ ಮಹತ್ತಾದ ಕ್ರಿಯೆಗಳನ್ನು ಯಾರು ನಡೆಸ್ತಾರಂತೆ? ಆತನನ್ನು ನಂಬುವಂಥ ಭಕ್ತರು ನಡೆಸ್ತಾರಂತೇಳಿ ಇಲ್ಲಿ ವಚನ ಇರುತ್ತೆ. ಈ ವಚನವನ್ನು ಆಧಾರ ಮಾಡಿಕೊಂಡು ಏನು ಮಾಡ್ತಾ ಇದ್ದಾರಂತ ನೋಡುವಾಗ, ಇಲ್ಲಿ ದೇವರು ಹೇಳಿದ್ದಾರಲ್ಲ, ನಾನು ನಂಬ್ತಾ ಇದ್ದೀನಿ, ಆತನಿಗಿಂತ ಮಹತ್ತಾದ ಕಾರ್ಯಕ್ರಮಗಳನ್ನು ನಾನು ಮಾಡುತ್ತೇನಂತೇಳಿ ಹೇಳ್ಕೊಳ್ತಾರೆ.
ಆತನಿಗಿಂತ ಮಹತ್ತಾದ ಕಾರ್ಯಕ್ರಮಗಳಂದರೆ ಯೇಸು ಪ್ರಭು ಸ್ವಸ್ಥತೆ ಮಾಡಿದ್ದಾರೆ, ಕುರುಡರಿಗೆ ಕಣ್ಣುಗಳನ್ನು ಕೊಟ್ಟಿದ್ದಾರೆ, ಕುಂಟರಿಗೆ ಕಾಲುಗಳನ್ನು ಬರುವಂತೆ ಮಾಡಿದ್ದಾರೆ, ಸತ್ತವರನ್ನು ಎಬ್ಬಿಸಿದ್ದಾರೆ, ಅನೇಕ ವಿಧ ವಿಧವಾದಂಥ ರೋಗಿಗಳಿಗೆ ವಾಸಿ ಮಾಡಿದ್ದಾರೆ, ಆನಂತರ ಊಟ ಇಲ್ಲದವರಿಗೆ ಊಟವನ್ನು ಹಂಚಿದ್ದಾರೆ. ಇವೆಲ್ಲ ಮಾಡಿದ್ದಾರಲ್ಲ, ನಾವು ಕೂಡ ಮಾಡುತ್ತೇವೆ. ಅದು ಅಲ್ಲದೆ ಆತನಿಗಿಂತ ಮಹತ್ತಾದ ಕಾರ್ಯಕ್ರಮಗಳನ್ನು ಮಾಡುತ್ತೇವೆ ಅಂತೇಳಿ ಹೇಳ್ತಾರೆ. ಆತನಿಗಿಂತ ಮಹತ್ತಾದ ಕಾರ್ಯಕ್ರಮಗಳಂದರೆ ಇವಾಗ ಯೇಸು ಪ್ರಭು ಸತ್ತವರನ್ನು ಎಬ್ಬಿಸಿದ್ದಾರೆ. ನಿಜವಾಗಲೂ ಯಾರನ್ನಾದರೂ ಈ ಭೂಲೋಕದಲ್ಲಿ ಇವಾಗ ಈಗಿನ ಕಾಲದಲ್ಲಿ ಯಾರನ್ನಾದರೂ ಎಬ್ಬಿಸಿದ್ದಾರೆ ಅಂತ ನೋಡುವಾಗ ಇಂಥವ್ರನ್ನ ಎಬ್ಬಿಸಿದ್ದಾರೆ, ಇಂಥವ್ರನ್ನ ಎಬ್ಬಿಸಿದ್ದಾರೆ ಅಂತ ಹೇಳ್ತಾರೆ. ಸತ್ತವರನ್ನು ಎಬ್ಬಿಸುವಂಥ ಶಕ್ತಿ ಈ ಕಾಲದಲ್ಲಿ ಯಾರಿಗೂ ಇಲ್ಲ. ಅದೇ ಪ್ರಕಾರ ಕುಂಟರಿಗೆ ಕಾಲುಗಳು ಬರಬೇಕು, ಕುರುಡರಿಗೆ ಕಣ್ಣುಗಳು ಬರಬೇಕು. ಆತನಿಗಿಂತ ಮಹತ್ತಾದ ಕಾರ್ಯಕ್ರಮಗಳಂತ ಹೇಳ್ತಾರಲ್ವಾ, ಖಂಡಿತವಾಗಿ ಒಂದೇ ಒಂದು ನಿಮಿಷದಲ್ಲೇ ಆಗಬೇಕು. ಎಲ್ಲಾದರೂ ನೋಡಿದ್ದೀರಾ? ಇಂಥ ಕಡೆ ಆಗಿದೆ, ಇಂಥ ಕಡೆ ಆಗಿದೆ ಅಂತೇಳಿ ಹೇಳ್ಕೊಳ್ತಾರೆ ವಿನಃ ಈ ಯೂಟ್ಯೂಬ್ನಲ್ಲಿ ಇಲ್ಲಾಂದರೆ ಟಿ ವಿ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ತೋರಿಸ್ತಾರಲ್ಲ, ಇದು ಎಡಿಟಿಂಗ್ ಮಾಡಿ ತೋರಿಸುವಂಥದ್ದು. ಇದು ಎಡಿಟಿಂಗ್ ಮಾಡಿ ತೋರಿಸುವಂಥದ್ದು ವಿನಃ ರಿಯಲ್ ಅಲ್ಲ, ನಿಜವಲ್ಲ ಅದು. ಅದರ ಹಿಂದೆ ಮೋಸ ಇದೆ, ಮಾಯ ಇದೆ, ಅಮಾಯಕರನ್ನ ದೋಚಿಕೊಳ್ಳುವಂಥ ಕೆಲಸ ನಡೀತಾ ಇದೆ. ಒಂದನೇ ಶತಮಾನದಲ್ಲಿ ಅವ್ರ ಮೂಲಕ ಆಗಿದೆ, ಅಪೋಸ್ತಲರ ಮೂಲಕ ನಡೆದಿದೆ. ಒಂದನೇ ಶತಮಾನದಲ್ಲಿ ಕ್ರೈಸ್ತರ ಮೂಲಕ ಅದ್ಭುತಗಳು, ಸೂಚಕ ಕ್ರಿಯೆಗಳು ನಡೆದಿದೆ. ಅವರ ಬಳಿಯಲ್ಲಿ ಪವಿತ್ರಾತ್ಮರಿದ್ದಾರೆ. ಅದಕ್ಕಿಂತ ಮಹತ್ತಾದ ಕಾರ್ಯಕ್ರಮಗಳಂದರೆ ಏನು ಮಾಡ್ತಾರೆ? ಮಹತ್ತಾದ ಕಾರ್ಯಕ್ರಮಗಳು ತಲೆ ಮೇಲೆ ಕೈ ಇಟ್ಟು ಟಚ್ ಅಂತ ಬೀಳಿಸ್ತಾ ಇರ್ತಾರಲ್ಲ, ಒದ್ದಾಡಿಸ್ತಾ ಇರ್ತಾರೆ. ಅಂದರೆ ಮಾನಸಿಕವಾದಂಥ ರೋಗದಲ್ಲಿ ಇದ್ದವರು ಬಂದಾಗ ತಲೆ ಮೇಲೆ ಕೈ ಇಟ್ಟು ಒದ್ದಾಡಿಸ್ತಾ ಇರ್ತಾರೆ ಪ್ರೇಯರ್. ಅವರು ಕೂಡ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಇವರು ಎಲ್ಲರೂ ಕೂಡ ಅಲ್ಲೆಲ್ಲಿ ಸಭೆಗೆ ಹೋಗ್ತಾ ಇರ್ತಾರೆ. ಇವರು ಇಲ್ಲೊಂದು ಸಭೆಗೆ ಹೋಗ್ತಾರೆ, ಅಲ್ಲಿ ಕೂಡ ತಲೆ ಮೇಲೆ ಕೈ ಇಟ್ಟರೆ ಪಿಕ್ಕಿ ಪಿಕ್ಕಿ ಒದ್ದಾಡಿ ಬಿದ್ದೋಗ್ತಾರೆ. ಇನ್ನೊಂದು ಕಡೆ ಹೋಗ್ತಾರೆ, ಅಲ್ಲಿ ಕೂಡ ಯಾರೋ ಸೇವಕರು ತಲೆ ಮೇಲೆ ಕೈ ಇಟ್ಟರೆ ಪಿಕ್ಕಿ ಪಿಕ್ಕಿ ಒದ್ದಾಡಿ ಬಿದ್ದೋಗ್ತಾರೆ. ಮತ್ತೊಂದು ಕಡೆ ಹೋಗ್ತಾರೆ, ಅಲ್ಲಿ ಕೂಡ ತಲೆ ಮೇಲೆ ಕೈ ಇಟ್ಟರೆ ಅಲ್ಲಿ ಕೂಡ ಬಿದ್ದೋಗ್ತಾರೆ ಇವರು. ಅಂದರೆ ಇವರು ಮಾನಸಿಕವಾಗಿ ಸೆಟ್ ಆಗಿದ್ದಾರೆ ಇವರು. ಪ್ರತಿಯೊಬ್ಬರೂ ಗಮನಿಸಬೇಕು. ಯೇಸು ಕ್ರಿಸ್ತರಿಗಿಂತ ಮಹತ್ತಾದ ಕಾರ್ಯಕ್ರಮಗಳಂದರೆ ತಲೆ ಮೇಲೆ ಕೈ ಇಟ್ಟು ಟಚ್ ಅಂತ ಬೀಳಿಸುವಂಥದ್ದ ಅದಲ್ಲ. ಅನೇಕ ತಪ್ಪುಗಳು ನಮ್ಮ ಮಧ್ಯದಲ್ಲಿ ನಡೀತಾ ಇದೆ. ಅದನ್ನು ವಾಕ್ಯದ ಮೂಲಕ ಸರಿಪಡಿಸ್ಕೊಳ್ಬೇಕು, ಪರಿಶೋಧನೆ ಮಾಡಬೇಕು. ಸರಿಪಡಿಸ್ಕೊಳ್ಳದೆ ಹೋದರೆ ಅವರು ಮೋಸ ಹೋಗ್ತಾರೆ. ಹನ್ನೆರಡನೇ ವಚನದಲ್ಲಿ ಇದ್ದಂಥ ಈ ಒಂದು ಅಂಶವನ್ನು ಮಾತನಾಡಿ ಸುಮಾರು ವರ್ಷ ಆಗಿದೆ. CHRIST CHRIST CHURCH GOSPEL MINISTRIESನಲ್ಲಿ ಅಪ್ಲೋಡ್ ಮಾಡಿದ್ದು ಯೂಟ್ಯೂಬ್ ಚಾನಲಲ್ಲಿ. ಒಂದು ವೇಳೆ ಬೇಕು ಅಂದರೆ ಆ ವಿಡಿಯೋವನ್ನು ನಿಮಗೆ ಕಳಿಸ್ಕೊಡ್ತೀನಿ. ಹದಿನಾಲ್ಕನೇ ವಚನ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನಂತ ಹೇಳ್ತಾರೆ. ಏನಾದರೂ ಬೇಡಿಕೊಂಡರು ಅಂದರೆ ಇಲ್ಲಿ ವಚನ ಇರುವುದರಿಂದ ಮನೆ ಬೇಡ್ಕೊಡ್ರಿ, ಕಾರು ಬೇಡ್ಕೊಡ್ರಿ, ಉದ್ಯೋಗ ಬೇಡ್ಕೊಡ್ರಿ, ಇದು ಹೇಳ್ತಾರೆ. ಇದೆಲ್ಲ ತಪ್ಪದು. ಮನೆ ಕೊಡು ಮನೆ ಕೊಡು ಅದಲ್ಲ, ಉದ್ಯೋಗ ಕೊಡು ಉದ್ಯೋಗ ಕೊಡು ಇದಲ್ಲ. ಉದ್ಯೋಗವನ್ನು ಪಡ್ಕೊಳ್ಬೇಕಾದರೆ ನೀನು ಈ ಲೋಕದಲ್ಲಿ ಲೋಕದ ಜ್ಞಾನವನ್ನು, ವಿದ್ಯೆಯನ್ನು ನೀನು ಕಲಿಬೇಕು. ಕಲಿತು ಉದ್ಯೋಗಕ್ಕೆ ನೀನು ಅಪ್ಲಿಕೇಶನ್ ಹಾಕಿದಾಗ ಆವಾಗ ನಿನಗೆ ಉದ್ಯೋಗ ಬರುತ್ತೆ. ಇಲ್ಲಿಂದರೆ ಮತ್ತೊಂದು ಕಡೆ, ಮತ್ತೊಂದು ಕಡೆ, ಇಲ್ಲಾಂದರೆ ಇನ್ನೊಂದು ಕಡೆ, ಒಟ್ಟಲ್ಲಿ ಎಲ್ಲೋ ಒಂದು ಕಡೆ ನೀನು ಕೆಲಸ ಮಾಡ್ಕೋಬೇಕು, ಸಂಪಾದನೆ ಮಾಡ್ಕೋ. ಏನು ಬೇಡಿದರು ದೇವರ ವಾಕ್ಯ ಬೇಡು, ಪರಲೋಕದಗೋಸ್ಕರ ಬೇಡು, ದೇವರ ಸೇವೆಗೋಸ್ಕರ ಬೇಡು, ಶಾಶ್ವತವಾದಂಥ ಲೋಕವನ್ನು ಪಡ್ಕೊಳ್ಳೋದಕ್ಕೆ ಬೇಡು. ಅದನ್ನು ಬಿಟ್ಟು ಏನು ಬೇಡ್ತಾ ಇದ್ದೀವಿ? ಹದಿನಾರನೇ ವಚನ, ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ. ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರರು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು. ಇಲ್ಲಿ ಯೇಸು ಪ್ರಭು ಹೇಳುವಂಥ ಮಾತನ್ನು ಗಮನಿಸ್ರಿ. ಏನದು? ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು. ಯಾರನ್ನ ಕಳಿಸ್ತಾನಂತೆ? ಯೇಸು ಪ್ರಭು ಕೇಳ್ಕೊಳ್ತಾರಂತೆ, ಬೇರೊಬ್ಬ ಸಹಾಯಕ. ತುಂಬ ಜನಕ್ಕೆ ಈ ವಚನಗಳು ಅರ್ಥ ಆಗಿಲ್ಲ ರೀ. ಯೇಸು ಪ್ರಭು ತಂದೆಯನ್ನು ಬೇಡ್ತಾರೆ ಅಂದರೆ ಪರಲೋಕದಲ್ಲಿ ತಂದೆ ಇದ್ದಾರೆ, ಯೇಸು ಪ್ರಭು ಇಲ್ಲಿದ್ದಾರೆ. ಇಲ್ಲಿಂದ ಬೇಡುವಂಥದ್ದು ಏನಪ್ಪ ಅಂದರೆ, ತಂದೆ ಆ ಸಹಾಯಕನಂದರೆ ಪವಿತ್ರಾತ್ಮನನ್ನು ಕಳಿಸಿಕೊಡು, ನಿನ್ನ ಮಕ್ಕಳ ಜೊತೆಯಲ್ಲಿ ಇರೋದಕ್ಕೆ ಪವಿತ್ರಾತ್ಮನನ್ನು ಕಳಿಸಿಕೊಡು ಅಂತ. ಅಂದರೆ ಯೇಸು ಪ್ರಭು ತಂದೆಯನ್ನು ಬೇಡುವಂಥದ್ದು. ಇದು ನಮ್ಮ ಕ್ರೈಸ್ತರಿಗೆ ಏನಾದರೂ ಅರ್ಥ ಆಗಿದೆಪ್ಪ ಅಂತ ನೋಡುವಾಗ ಅರ್ಥ ಆಗಿಲ್ಲ. ಅರ್ಥ ಮಾಡ್ಕೊಳ್ಬೇಕಂತ ಹೇಳ್ತೀನಿ ನಾನು. ಏನದು? ಆ ಸಹಾಯಕನು ಯಾರೆಂದರೆ ಸತ್ಯದ ಆತ್ಮನೇ. ಲೋಕವು ಆತನನ್ನು ನೋಡದೆಯೂ ತಿಳಿಯದೆಯೂ ಇರುವುದರಿಂದ ಆತನನ್ನು ಹೊಂದಲಾರದು. ನೀವು ಆತನನ್ನು ಬಲ್ಲಿರಿ, ಹೇಗೆಂದರೆ ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮೊಳಗೆ ಇರುವನು. ನಿಮ್ಮ ಬಳಿಯಲ್ಲಿ ವಾಸ ಮಾಡುತ್ತಾನೆ ಮತ್ತು ನಿಮ್ಮಲ್ಲಿ ಇರುತ್ತಾನೆ. ಯಾರು? ಪವಿತ್ರಾತ್ಮ. ಬೇರೊಬ್ಬ ಸಹಾಯಕನು ಅಂದರೆ ಯೇಸು, ಈತನಲ್ಲ. ಯೇಸು ಪ್ರಭು ಕೇಳ್ತಾ ಇದ್ದಾನೆ. ತುಂಬ ಜನ ಯೇಸು ಪ್ರಭುವೇ ಪವಿತ್ರಾತ್ಮನು, ಪವಿತ್ರಾತ್ಮನೇ ಯೇಸು ಪ್ರಭುನಂತ ಅಂದುಕೊಳ್ತಾರೆ. ಯೇಸು ಪ್ರಭು ಪವಿತ್ರಾತ್ಮನಲ್ಲ, ಪವಿತ್ರಾತ್ಮನು ಯೇಸು ಪ್ರಭು ಅಲ್ಲ. ಯೇಸು ಪ್ರಭು ಇದ್ದಾರೆ, ಪವಿತ್ರಾತ್ಮರಿದ್ದಾರೆ, ತಂದೆಯಾದ ದೇವರು ಕೂಡ ಇದ್ದಾರೆ. ತಂದೆಯಾದ ದೇವರು, ಯೇಸು ಪ್ರಭು, ಪವಿತ್ರಾತ್ಮರು ಮೂವರು ಇದ್ದಾರೆ, ಮೂವರು ಒಗ್ಗಟ್ಟಾಗಿದ್ದಾರೆ. ಅದಕ್ಕೆ ನಾನು ತಂದೆಯನ್ನು ಬೇಡಿಕೊಳ್ಳುತ್ತೇನೆ, ತಂದೆ ತಂದೆಯನ್ನು ಬೇಡ್ಕೊಳ್ತೇನೆ. ತಂದೆ ಇದ್ದದರಿಂದ ಬೇಡ್ಕೊಳ್ತಾರ, ಸುಮ್ಮ ಸುಮ್ಮನೆ ಬೇಡ್ಕೊಳ್ತಾರ? ತಾನೇ ತಂದೆ ಆಗಿದ್ದರೆ ಮತ್ತೊಬ್ಬರನ್ನ ಬೇಡ್ಕೊಳ್ಳುವಂಥ ಅವಶ್ಯಕತೆ ಇತ್ತಾ? ಯೇಸು ಪ್ರಭುವೇ ತಂದೆಯಾದ ದೇವರು, ಯೇಸು ಪ್ರಭುವೇ ಪವಿತ್ರಾತ್ಮನಾಗಿದ್ದರೆ ಬೇಡುವಂಥ ಅವಶ್ಯಕತೆ ಏನಿದೆ? ಯೇಸು ಪ್ರಭು ದೈವಕುಮಾರನು, ಪವಿತ್ರಾತ್ಮನು ದೈವಕುಮಾರನು. ನಾನು ಪರಲೋಕಕ್ಕೆ ಹೋದ ಮೇಲೆ ಪವಿತ್ರಾತ್ಮನು ಈ ಲೋಕಕ್ಕೆ ಬರ್ತಾನೆ. ಆತನು ಸತ್ಯದ ಆತ್ಮನು. ಯಾಕೆ ಬರ್ತಾನೆ ಆತನು ಪವಿತ್ರಾತ್ಮನು? ಯಾಕೆ ಬರ್ತಾನೆ? ಆತನ ಕೆಲಸ ಏನು? ಯೇಸು ಪ್ರಭು ಕೆಲಸ ಲೋಕಕ್ಕೆ ರಕ್ಷಣೆ ಮಾರ್ಗವನ್ನು ಕಲ್ಪಿಸಿಕೊಡುವಂಥ ಕೆಲಸ. ಪಾಪದಲ್ಲಿ ಇದ್ದಂಥ ದೇವರ ಮಕ್ಕಳ ನಿಮಿತ್ತವಾಗಿ ತನ್ನ ಪ್ರಾಣವನ್ನು ಅರ್ಪಿಸಿ ಅವರನ್ನು ಕಾಪಾಡಬೇಕು. ಇದು ಯೇಸು ಕ್ರಿಸ್ತರ ಕೆಲಸ. ಪವಿತ್ರಾತ್ಮರ ಕೆಲಸವೇನು ಅದು ನೋಡುವಾಗ ಅದೇ ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತಾರು ಇಪ್ಪತ್ತೇಳನೇ ವಚನ, ಇಪ್ಪತ್ತಾರು ಇಪ್ಪತ್ತೇಳನೇ ವಚನ. ಆದರೆ ತಂದೆಯ ಬಳಿಯಿಂದ ನಾನು ನಿಮಗೆ ಕಳಿಸಿಕೊಡುವ ಸಹಾಯಕನು, ಅಂದರೆ ತಂದೆಯ ಬಳಿಯಿಂದ ಹೊರಡುವ ಸತ್ಯದ ಆತ್ಮನು. ಎಲ್ಲಿಂದ ಬರ್ತಾನೆ? ತಂದೆಯಿಂದ ಬರ್ತಾನೆ, ಪರಲೋಕದಿಂದ ಬರ್ತಾನೆ. ಬಂದಾಗ ಆತನು ನನ್ನನ್ನು ಕುರಿತು ಸಾಕ್ಷಿ ಹೇಳುವನು. ನೀವು ಮೊದಲಿನಿಂದ ನನ್ನ ಸಂಗಡ ಇದ್ದ ಕಾರಣ ನೀವು ಸಾಕ್ಷಿಗಳಾಗಿದ್ದೀರಿ. ನೀವು ಸಾಕ್ಷಿಗಳಾಗಿದ್ದೀರಿ. ಎರಡನೇದಾಗಿ, ನಿಮ್ಮನ್ನು ಬಲಪಡಿಸೋದಕ್ಕೆ, ನಿಮ್ಮನ್ನು ಆದರಿಸೋದಕ್ಕೆ, ಪ್ರೋತ್ಸಾಹಿಸೋದಕ್ಕೆ ಮತ್ತೊಬ್ಬ ಆತ್ಮನನ್ನು, ಅಂದರೆ ಪವಿತ್ರ ಆತ್ಮನನ್ನು, ಸಹಾಯಕನು ಬರ್ತಾನೆ. ನಾನು ದೇವರನ್ನು ಕೇಳ್ಕೊಳ್ತೀನಿ, ಆತನು ಕಳಿಸ್ಕೊಡ್ತಾನೆ. ಆತನು ಬಂದು ಏನು ಹೇಳ್ತಾನೆ? ನನ್ನನ್ನು ಕುರಿತು ಸಾಕ್ಷಿ ಹೇಳ್ತಾನೆ. ಯೇಸು ಪ್ರಭು ಹೇಳುವಂಥ ಮಾತು, ನಾನು ಹೋದ ಮೇಲೆ ಪವಿತ್ರಾತ್ಮನು ಬರ್ತಾನೆ, ಆತನು ತಂದೆ ಮೂಲಕ ಕಳಿಸಲ್ಪಡ್ತಾನೆ. ಬಂದ ಮೇಲೆ ನನ್ನನ್ನು ಕುರಿತು ಆತನು ಸಾಕ್ಷಿ ಹೇಳ್ತಾನೆ. ಎಲ್ಲಿ ಹೇಳಿದ್ದಾನೆ ಪವಿತ್ರಾತ್ಮನು ಬಂದು? ಸುವಾರ್ತೆ ಹೇಳಿದ್ದಾನ? ಪವಿತ್ರಾತ್ಮನು ಬಂದು ಯೇಸು ಕ್ರಿಸ್ತರನ್ನ ಕುರಿತು ಸಾಕ್ಷಿ ಹೇಳಿದ್ದಾನ ಹೊರಗಡೆ ಬಂದು? ಪವಿತ್ರಾತ್ಮನು ಆತ್ಮಸ್ವರೂಪನು, ಆತ್ಮ. ಪವಿತ್ರಾತ್ಮನು ಅಂದರೆ ಆತ್ಮನು, ತಂದೆಯಾದ ದೇವರು ಆತ್ಮನು. ಯೇಸು ಪ್ರಭು ಭೂಮಿಯ ಮೇಲೆ ಬರೋದಕ್ಕಿಂತ ಮೊದಲು ಆತ್ಮನಾತನು, ಹೌದಲ್ವಾ? ದೇವರಾತ್ಮನು ಅಂದರೆ ಪವಿತ್ರಾತ್ಮನು, ಈತನು ಕೂಡ ಆತ್ಮನು. ಭೂಲೋಕಕ್ಕೆ ಬಂದಾಗ ಯೇಸು ಕ್ರಿಸ್ತರು ಮಾತ್ರ ಶರೀರವನ್ನು ಧರಿಸಿಕೊಂಡಿದ್ದಾರೆ. ಬಂದು ಸುವಾರ್ತೆ ಮಾಡಿ ಸಿಲುಬೆ ಮರಣವನ್ನು ಹೊಂದಿ ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಂದು ಎದ್ದು ಸುಮಾರು ನಲವತ್ತು ದಿನಗಳವರೆಗೆ ಅವರ ಮಧ್ಯದಲ್ಲಿ ಇದ್ದು, ಆನಂತರ ಯೇಸು ಕ್ರಿಸ್ತರು ಪರಲೋಕಕ್ಕೆ ಹೋಗ್ತಾರೆ. ಪರಲೋಕಕ್ಕೆ ಹೋದ ಮೇಲೆ ಪವಿತ್ರಾತ್ಮನು ಬರ್ತಾನೆ. ಬರೋದಕ್ಕಿಂತ ಮುಂಚಿತವಾಗಿ ಆ ಪವಿತ್ರಾತ್ಮನು ಬರ್ತಾನಂತೇಳಿ ಯೇಸು ಕ್ರಿಸ್ತರು ಶಿಷ್ಯರಿಗೆ ತಿಳಿಸುವಂಥದ್ದು. ಆ ಪವಿತ್ರಾತ್ಮನು ಬರ್ತಾನೆ, ಆತನು ಆತ್ಮಸ್ವರೂಪನು. ಆತ್ಮಸ್ವರೂಪನಾಗಿರುವಂಥ ಆತನು ನಿಮ್ಮಲ್ಲಿರ್ತಾನೆ, ನಿಮ್ಮಲ್ಲಿ, ನಿಮ್ಮೊಳಗೆ, ನಿಮ್ಮಲ್ಲಿರ್ತಾನೆ, ನಿಮ್ಮೊಳಗಿರ್ತಾನೆ. ಏನು ಮಾಡ್ತಾನೆ ಆತನು? ನನ್ನನ್ನು ಕುರಿತು ಸಾಕ್ಷಿ ಹೇಳ್ತಾನೆ. ನನ್ನನ್ನು ಕುರಿತು ಸಾಕ್ಷಿ ಅಂದರೆ ಹೇಗೆ ಸಾಕ್ಷಿ ಹೇಳ್ತಾನೆ? ಸಾಕ್ಷಿ ಹೇಗೆ ಅಂದರೆ ದೇವರ ಭಕ್ತರಲ್ಲಿ ಪವಿತ್ರಾತ್ಮನಿದ್ದು ಸಾಕ್ಷಿ ಹೇಳುವಂಥದ್ದು. ಯೋಹಾನನ ಸುವಾರ್ತೆ ಇದೆ ನೋಡಿ, ಅದೇ ಪ್ರಕಾರ ಮತ್ತಾಯನ ಬರೆದು ಸುವಾರ್ತೆ ಆಗಿರ್ಬೋದು, ಮಾರ್ಕನ ಬರೆದು ಸುವಾರ್ತೆ ಆಗಿರ್ಬೋದು. ಇವರು ಯೇಸು ಕ್ರಿಸ್ತರನ್ನ ಕುರಿತು ಸಾಕ್ಷಿ ಹೇಳ್ತಾರೆ.
ನೋಡಿದ್ದಾರೆ. ಎರಡನೇದಾಗಿ ಅವರಲ್ಲಿ ಪವಿತ್ರಾತ್ಮನಿದ್ದುಕೊಂಡು ಸಾಕ್ಷಿ ಹೇಳುವಂಥದ್ದು. ಯಾರಲ್ಲಿ? ಅವರಲ್ಲಿ ಪವಿತ್ರಾತ್ಮನಿದ್ದು ಸಾಕ್ಷಿ ಹೇಳುವಂಥದ್ದು. ನೋಡಿ, ಹೇಗೆ ಸಾಕ್ಷಿ ಹೇಳ್ತಾನೆ ಪವಿತ್ರಾತ್ಮನು? ಅವರಲ್ಲಿ ಇದ್ದುಕೊಂಡು ಪವಿತ್ರಾತ್ಮನು ಹೇಗೆ ಸಾಕ್ಷಿ ಹೇಳ್ತಾನೆ? ಅಪೋಸ್ತರಲ್ಲಿ ಇದ್ದುಕೊಂಡು ಪವಿತ್ರಾತ್ಮನು ಹೇಗೆ ಸಾಕ್ಷಿ ಹೇಳ್ತಾನೆ? ನೋಡಿ, ಗಮನಿಸಿ ಒಂದ್ಸಾರಿ. ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಿಂದ ಮೂರನೇ ವಚನದವರೆಗೆ, ಇಲ್ಲ ಐದನೇ ವಚನದವರೆಗೆ ನೋಡೋಣ. ಇಲ್ಲಿ ಯೋಹಾನನ ಮೂಲಕ ಯೇಸು ಕ್ರಿಸ್ತರನ್ನ ಕುರಿತು ಸಾಕ್ಷಿ, ಪವಿತ್ರಾತ್ಮನು ಸಾಕ್ಷಿ ಹೇಳ್ತಾ ಇದ್ದಾನೆ ಯೇಸು ಕ್ರಿಸ್ತರನ್ನ ಕುರಿತು. ಹೇಗೆ ಸಾಕ್ಷಿ ಹೇಳ್ತಾ ಇದ್ದಾರೆ ಒಂದ್ಸಾರಿ ಗಮನಿಸೋಣ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕವಾಗಿ ಸಮಸ್ತ ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಇದು ಯಾರ ಸಾಕ್ಷಿದು? ಯೋಹಾನನ ಸಾಕ್ಷಿನ ಅಥವಾ ಪವಿತ್ರಾತ್ಮನ ಸಾಕ್ಷಿನ? ಯೋಹಾನನ ಸಾಕ್ಷಿ ಅಂದರೆ ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು ಅಂತ ಹೇಳ್ತಾನೆ. ವಾಕ್ಯವು ದೇವರ ಬಳಿಯಲ್ಲಿ ಇತ್ತು ಅಂತಂದ್ರೆ ದೇವರ ಬಳಿಯಲ್ಲಿದ್ದಂಥ ವಾಕ್ಯವನ್ನು ಯೋಹಾನನು ನೋಡಿದ್ದಾನ? ಸಾಕ್ಷಿ ಅಂದ್ರೆ ನೋಡಿರ್ಬೇಕು ತಾನೆ. ಸಾಕ್ಷಿ ಅಂದ್ರೆ ನೋಡಿರ್ಬೇಕು, ಹೌದಲ್ವಾ? ಹಾ, ಇವಾಗ ಯೋಹಾನನು ಪರಲೋಕದಲ್ಲಿ ಯೇಸು ಕ್ರಿಸ್ತರು ಇದ್ದದ್ದು ಏನಾದರೂ ನೋಡಿದ್ದಾನ? ಯಾವಾಗಿದ್ದಾನಂತೆ? ಆದಿಯಲ್ಲಿದ್ದಾನಂತೆ. ಅನಾದಿ ಕಾಲದಲ್ಲಿ, ಪುರಾತನ ಕಾಲದಲ್ಲಿ, ಅನಾದಿ ಕಾಲದಲ್ಲಿ, ಆದಿಯಲ್ಲಿ ಆದಿಯಲ್ಲಿ ಯೇಸು ಕ್ರಿಸ್ತರು ದೇವರ ಬಳಿಯಲ್ಲಿ ಇದ್ದಾರೆಂದು ಹೇಗೆ ಗೊತ್ತಾಯಿತು? ಪವಿತ್ರಾತ್ಮನು ಯೋಹಾನನಲ್ಲಿ ಇರುವುದರಿಂದ ಪವಿತ್ರಾತ್ಮನು ಯೋಹಾನನ ಮೂಲಕ ಸಾಕ್ಷಿ ಕೊಡ್ತಾ ಇದ್ದಾನೆ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಏನ್ರಿ, ವಾಕ್ಯವು ದೇವರ ಬಳಿಯಲ್ಲಿದೆ, ವಾಕ್ಯವು ದೇವರ ಬಳಿಯಲ್ಲಿದೆ, ಆ ವಾಕ್ಯವೇ ದೇವರಾಗಿದೆ ಅಂತೆ. ಅಂದರೆ ವಾಕ್ಯವು ದೇವರಾಗಿರುವಂಥ ಈ ವಾಕ್ಯವು ಯಾರ ಬಳಿಯಲ್ಲಿದ್ದಾರಂತೆ? ತಂದೆಯಾದ ದೇವರ ಬಳಿಯಲ್ಲಿ. ತಂದೆಯಾದ ದೇವರಿದ್ದಾರೆ ಅಲ್ಲಿ. ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಜಸ್ಟ್ ಅನ್ಕೊಳ್ಳೋಣ, ತಂದೆಯಾದ ದೇವರು ಇದ್ದಾರೆ, ದೇವರಿದ್ದಾರೆ. ಅದೇ ಪ್ರಕಾರ ವಾಕ್ಯ ಇದೆಯಲ್ಲ, ವಾಕ್ಯವು ವಾಕ್ಯವು ಯಾರ ಬಳಿಯಲ್ಲಿದೆ ಅಂತೆ? ದೇವರ ಬಳಿಯಲ್ಲಿ. ವಾಕ್ಯವೆಲ್ಲಿದೆ ಅಂತೆ? ಅರ್ಥ ಆಗತ್ತಾ? ದೇವರ ವಾಕ್ಯ ಇದೆಯಲ್ಲ, ಇದರಲ್ಲಿ ವಾಕ್ಯ ಇದೆ. ತಂದೆಯಾದ ದೇವರು ಅಂದ್ಕೊಳ್ಳೋಣ, ಜಸ್ಟ್ ಅಂದ್ಕೊಳ್ಳೋಣ ಪ್ರಿಯರೇ. ತಂದೆಯಾದ ದೇವರು ಎಲ್ಲಿದ್ದಾರೆ ಮತ್ತೊಂದ್ಸಲ ನೋಡಬೇಕು. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿಯಲ್ಲಿತ್ತು. ಈ ವಾಕ್ಯ ಇದೆಯಲ್ಲ ಅಂದ್ಕೊಳ್ಳೋಣ, ಈ ವಾಕ್ಯವು ಯಾರ ಬಳಿಯಲ್ಲಿದೆ? ತಂದೆಯಾದ ದೇವರ ಬಳಿಯಲ್ಲಿ. ವಾ ತಂದೆಯಾದ ದೇವರಿದ್ದಾರೆ, ತಂದೆಯಾದ ದೇವರ ಬಳಿಯಲ್ಲಿ ವಾಕ್ಯ. ಈ ವಾಕ್ಯ ಏನಾಗಿದೆ ಅಂತೆ? ದೇವರಾಗಿದ್ದಾರಂತೆ. ಅಂದರೆ ತಂದೆಯಾದ ದೇವರಲ್ಲ, ತಂದೆಯಾದ ದೇವರಿದ್ದಾರೆ, ದೇವರ ಬಳಿಯಲ್ಲಿ ವಾಕ್ಯ ಇದೆ. ಈ ವಾಕ್ಯ ಎಂಬಾತ ಈತನು ದೇವರಾಗಿದ್ದಾನಂತ ಹೇಳ್ತಾರೆ. ಯಾರು ಹೇಳುತ್ತ ಮಾತಂತ ನೋಡುವಾಗ ಪವಿತ್ರಾತ್ಮನು ಯೋಹಾನನ ಮೂಲಕ. ಯೋಹಾನನೇನಾದರೂ ಜಗತ್ತುಂಟಾಗ್ಲಾರ್ದ ಮೊದಲು ಪರಲೋಕದಲ್ಲಿ ಇವೆಲ್ಲ ನೋಡಿದ್ದಾನ?
ಇವೆಲ್ಲ ನೋಡಿದ್ದಾನಂತ ನೋಡುವಾಗ ಇಲ್ಲ ಪ್ರಿಯರ ದೇವ್ರ ಮಕ್ಕಳಿರ, ಯೋಹಾನನಿಗೆ ಪವಿತ್ರಾತ್ಮನ ಒಂದು ಇದ್ರ ಮೂಲಕ, ಅಂದರೆ ಪವಿತ್ರಾತ್ಮನ ಪ್ರೇರಣೆ ಮೂಲಕ ಯೋಹಾನನು ಬರಿತಾ ಇದ್ದಾನೆ. ಈ ವಾಕ್ಯವೆಂಬಾತನು ಏನಾಗಿದ್ದಾನಪ್ಪ ಅಂತ ನೋಡುವಾಗ ಹದಿನಾಲ್ಕನೇ ವಚನ, ಆ ವಾಕ್ಯವೆಂಬುವನು ನರ ಅವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಅಂದರೆ ಯೇಸು ಎಂಬ ವಾಕ್ಯವು ಪರಲೋಕದಲ್ಲಿ ದೇವರ ಬಳಿಯಲ್ಲಿದ್ದಂಥ ವಾಕ್ಯವು ನಮ್ಮ ಬಳಿಯಲ್ಲಿ ಬಂದಿದ್ದಾರೆ. ಹೇಗೆ? ಶರೀರವನ್ನು ಧರಿಸಿಕೊಂಡು ಶರೀರಧಾರಿಯಾಗಿ, ಅಂದರೆ ತಂದೆಯಾದ ದೇವರ ಬಳಿಯಲ್ಲಿದ್ದಾರೆ, ತಂದೆಯಾದ ದೇವರ ಬಳಿಯಲ್ಲಿ ಇದ್ದಾರೆ ಎನ್ನುವಂಥದ್ದು ನೋಡ್ತೀವಿ. ವಾಕ್ಯದ ರೂಪದಲ್ಲಿದ್ದಾರೆ ಅಂತ ನೋಡ್ತೀವಿ, ಆತ್ಮ ರೂಪದಲ್ಲಿದ್ದಾರೆ ಅಂತ ನೋಡ್ತೀವಿ. ಎರಡನೇದಾಗಿ ಯೇಸು ಕ್ರಿಸ್ತರ ಮೂಲಕ ತಂದೆಯಾದ ದೇವರು ಜಗತ್ತನ್ನು ಉಂಟು ಮಾಡಿದ್ದಾರಂತೆ. ಅಂದರೆ ಇದು ಯೋಹಾನಿಗೆ ಗೊತ್ತಾಗುತ್ತೆ, ಯೋಹಾನನ್ ತಾನೇ ಬರಿತಾನೆ. ಯೋಹಾನನ ಈ ಯೋಹಾನ್ ಸುವಾರ್ತೆ ಇದೆಯಲ್ಲ, ಯೋಹಾನನ್ನು ಬರೆದಿದ್ದಾನೆ. ಯೋಹಾನ ಬರಿಬೇಕಾದ್ರೆ ನೋಡಿದ್ದಾನ? ನೋಡಿದವರು ಯಾರು? ಪವಿತ್ರಾತ್ಮನು. ಯೇಸು ಕ್ರಿಸ್ತರನ್ನು ನೋಡಿದವರು ಅಂದರೆ ದೇವರ ಬಳಿಯಲ್ಲಿ ಇದ್ದಾರಲ್ವಾ? ಯೇಸು ಕ್ರಿಸ್ತರು ಎಲ್ಲಿದ್ದಾರೆ? ದೇವರ ಬಳಿಯಲ್ಲಿ. ಓಕೆ, ದೇವರ ಬಳಿಯಲ್ಲಿ ಕೂಡ ಯಾರಿದ್ದಾರೆ? ಪವಿತ್ರಾತ್ಮನು ಕೂಡ ದೇವರ ಬಳಿಯಲ್ಲಿದ್ದಾನೆ. ಯೇಸು ಕ್ರಿಸ್ತರು ಕೂಡ ದೇವರ ಬಳಿಯಲ್ಲಿದ್ದಾನೆ. ಅಂದರೆ ಪರಲೋಕದಲ್ಲಿ ಏನೇನು ನಡೆದಿದೆಯೋ ಎಲ್ಲ ಕೂಡ ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು ಹೇಳಿ ಪ್ರಿಯರೇ? ಪವಿತ್ರಾತ್ಮನಿಗೆ ಗೊತ್ತು. ಯಾರಿಗೆ ಗೊತ್ತು? ಪವಿತ್ರಾತ್ಮನಿಗೆ ಗೊತ್ತು. ಪರಲೋಕದಲ್ಲಿ ಏನು ನಡೆದಿದೆ, ಜಗತ್ತುಂಟಾಗಲಾರ್ದ ಮೊದಲು ಏನು ನಡೆದಿದೆ, ಸೈತಾನನು ಹೇಗೆ ಹುಟ್ಟಿದ್ದಾನೆ, ಅವನು ಯಾರು, ಹುಟ್ಟೋದಕ್ಕೆ ಕಾರಣವೇನು, ಇವೆಲ್ಲ ಕೂಡ ಯಾರಿಗೆ ಗೊತ್ತಿದೆ? ಯೇಸು ಕ್ರಿಸ್ತರಿಗೆ ಗೊತ್ತು, ಪವಿತ್ರಾತ್ಮನಿಗೆ ಗೊತ್ತು. ಅದಕ್ಕೆ ಯೇಸು ಪ್ರಭು ಹೇಳ್ತಾರೆ, ಹೇಳ್ಬೇಕಾದದ್ದು ಬಹಳ ಉಂಟು, ಒಂದು ವೇಳೆ ಹೇಳಿದ್ರೆ ನಿಮಗೆ ಸಹಿಸಕ್ಕಾಗಲ್ಲ, ಆದ್ದರಿಂದ ನಾನು ಹೊರಟೋಗ್ತೀನಿ. ಹೊರಟೋದ ಮೇಲೆ ಬೇರೊಬ್ಬ ಸಹಾಯಕ, ಆತನು ಪವಿತ್ರಾತ್ಮನ, ಆತನು ಬಂದ ಮೇಲೆ ನಿಮ್ಮನ್ನು ಪರಿಪೂರ್ಣವಾದಂಥ ಜ್ಞಾನದಲ್ಲಿ ನಡೆಸ್ಕೊಂಡು ಹೋಗ್ತಾನೆ. ಓಕೆ, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬುವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು. ಆತನ ಮೂಲಕ ಸಮಸ್ತ ಉಂಟಾಯಿತು, ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವ ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಅಂದರೆ ಅಂಧಕಾರದಲ್ಲಿದ್ದಂಥ ಲೋಕಸ್ಥರು ಯೇಸು ಕ್ರಿಸ್ತರನ್ನ ಅರ್ಥ ಮಾಡಿಕೊಂಡಿಲ್ಲ ಅಂತ ಅರ್ಥ. ಅಂದರೆ ಜಗತ್ತುಂಟಾಗಲಾರ್ದ ಮೊದಲು ಯೇಸು ಕ್ರಿಸ್ತರ ಸ್ಥಾನ ಎಂಥದ್ದು, ಯಾವ ರೀತಿಯಲ್ಲಿದ್ದಾರೆ, ಹೇಗೆ ಇದ್ದಾರೆ, ಅದೆಲ್ಲ ಪವಿತ್ರಾತ್ಮನಿಗೆ ಗೊತ್ತಿರೋದರಿಂದ, ಪವಿತ್ರಾತ್ಮನ ಯೇಸು ಕ್ರಿಸ್ತರಿಗೆ ಸಾಕ್ಷಿಯಾಗಿ ಲೋಕಕ್ಕೆ ಬಂದಿರೋದರಿಂದ ಯೋಹಾನನ ಮೂಲಕ ಬರೆಸುವಂಥದ್ದು.
ಬೋಧಿಸುವಂಥದ್ದು, ಬರೆಸುವಂಥದ್ದು. ಪೇತ್ರನು ಬರೆದ ಎರಡನೇ ಪತ್ರಿಕೆ ಮೊದಲನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಿಂದ ಹತ್ತೊಂಬತ್ತನೇ ವಚನದಿಂದ ನೋಡೋಣ. ಇದಲ್ಲದೆ ಪ್ರವಾದನ ವಾಕ್ಯವು ನಮಗೆ ಮತ್ತು ದೃಢವಾಗಿದೆ. ನಿಮ್ಮ ಹೃದಯದೊಳಗೆ ಬೆಳ್ಳಿಯು ಮೂಡಿ ಅರುಣೋದಯವಾಗುವ ಪರ್ಯಂತರ ಅದನ್ನು ಕತ್ತಲೆಯಾದ ಸ್ಥಳದಲ್ಲಿ ಪ್ರಕಾಶಿಸುವ ದೀಪವೆಂದೆಣಿಸಿ ಅದಕ್ಕೆ ಲಕ್ಷ್ಯ ಕೊಡುವುದೇ ಒಳ್ಳೆಯದು. ಶಾಸ್ತ್ರದಲ್ಲಿರುವ ಯಾವ ಪ್ರವಾದನ ವಾಕ್ಯವು ಕೇವಲ ಮನುಷ್ಯ ಬುದ್ಧಿಯಿಂದ ವಿವರಿಸತಕ್ಕಂಥದ್ದಲ್ಲವೆಂಬುದನ್ನು ಮುಖ್ಯವಾಗಿ ತಿಳಿದುಕೊಳ್ಳಿರಿ. ಯಾಕೆಂದರೆ ಯಾವ ಪ್ರವಾದನೆಯು ಎಂದು ಮನುಷ್ಯರ ಚಿತ್ತದಿಂದ ಉಂಟಾಗಲಿಲ್ಲ. ಮನುಷ್ಯರು ಪವಿತ್ರಾತ್ಮನ ಪ್ರೇರಿತರಾಗಿ ದೇವರಿಂದ ಹೊಂದಿದ್ದನ್ನೇ ಮಾತಾಡಿದರು. ಅಂದರೆ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೆ ಎಷ್ಟು ಮಂದಿ ಪ್ರವಾದಿಗಳು, ಭಕ್ತರು, ಬೋಧಕರು ಮಾತನಾಡಿದ್ದಾರೋ, ಎರಡನೇದಾಗಿ ಗ್ರಂಥವನ್ನು ಬರೆದಿದ್ದಾರೆ, ಇವರೆಲ್ಲರೂ ಪವಿತ್ರಾತ್ಮನ ಪ್ರೇರಣೆಯಿಂದ ಮಾತನಾಡಿದ್ದಾರೆ, ಪವಿತ್ರಾತ್ಮನ ಪ್ರೇರಣೆಯಿಂದ ಗ್ರಂಥವನ್ನು ಬರೆದಿದ್ದಾರೆ. ಇವಾಗ ಯೋಹಾನನಿಗೆ ತಿಳಿಸ್ತಾ ಇದ್ದಾರೆ, ಅಂದರೆ ಯೇಸು ಕ್ರಿಸ್ತರನ್ನು ಕುರಿತು, ಅಂದರೆ ಯೇಸು ಕ್ರಿಸ್ತರನ್ನು ಕುರಿತು ಏನು ನೋಡಿದ್ದಾರೋ ಅದನ್ನು ಯೋಹಾನನ ಮೂಲಕ ಬರೆಸಿದ್ದಾರೆ, ಮತ್ತಾಯನ ಮೂಲಕ ಬರೆಸಿದ್ದಾರೆ, ಲೂಕನ ಮೂಲಕ ಬರೆಸಿದ್ದಾರೆ, ಅಪೋಸ್ತಲ ಮೂಲಕ ಬರೆಸಿದ್ದಾರೆ, ಅದೇ ರೀತಿಯಲ್ಲಿ ಪೌಲನ ಮೂಲಕ ಕೂಡ ಬರೆಸಿದ್ದಾರೆ. ಪೌಲನ ಮೂಲಕ ಏನು ಬರೆಸ್ತಾರೆ ನೋಡಿ. ಪೌಲನ ಮೂಲಕ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನವನ್ನು ನೋಡೋಣ, ಆರರಿಂದ ಒಂಬತ್ತನೇ ವಚನದವರೆಗೆ. ಆತನು ದೇವರ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗಿರುವನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡನು. ಪೌಲನಿಗೆ ಗೊತ್ತಾಯಿತು ಹೇಳಿ ಪ್ರಿಯರ್, ಪೌಲನಿಗೆ ಹೇಗೆ ಗೊತ್ತಾಯಿತು ಅಂದರೆ ಯೇಸು ಕ್ರಿಸ್ತರು ದೇವರಿಗೆ ಸರಿ ಸಮಾನನಾಗಿದ್ದಾನೆಂಬುವಂಥ ಸಂಗತಿ ಪೌಲನಿಗೆ ಗೊತ್ತು. ಹ್ಮ್ ಯೇಸು ಕ್ರಿಸ್ತರು ದೇವರಿಗೆ ಸರಿ ಸಮಾನನ ಅಂದರೆ ತಂದೆಯಾದ ದೇವರಿದ್ದಾರೆ, ತಂದೆಯಾದ ದೇವರಿಗೆ ಸರಿ ಸಮಾನನಾಗಿದ್ದಾನೆ ಎಂದು ಪೌಲನಿಗೆ ಗೊತ್ತು ಪ್ರಿಯರೇ. ಅಂದರೆ ಪೌಲನು ಯೇಸು ಕ್ರಿಸ್ತರು ಪರಲೋಕದಲ್ಲಿ ಇದ್ದಂಥ ಸಂಗತಿಯನ್ನು ನೋಡಿದ್ದಾರಾ? ಇಲ್ಲ. ಮತ್ತೆ ಹೇಗೆ? ಭಕ್ತನಾಗಿದ್ದಾನೆ, ನೀತಿವಂತನಾಗಿದ್ದಾನೆ, ಆ ಭಕ್ತನಲ್ಲಿ ಪವಿತ್ರಾತ್ಮನು ಇಳಿದಿದ್ದಾನೆ. ಪವಿತ್ರಾತ್ಮನು ಪೌಲನ ಮೂಲಕ ಯೇಸು ಕ್ರಿಸ್ತರನ್ನು ಕುರಿತು ಸಾಕ್ಷಿ. ಪರಲೋಕದಲ್ಲಿ ಎಂಥ ಸ್ಥಾನ! ಯೋಹಾನನ ಮೂಲಕ ಒಂದು ರೀತಿಯಲ್ಲಿ ಬರೆಸಿದ್ದಾನೆ, ಪೌಲನ ಮೂಲಕ ಇನ್ನೊಂದು ರೀತಿಯಲ್ಲಿ ಏನಪ್ಪ ಅಂದರೆ ಯೇಸು ಕ್ರಿಸ್ತರ ಸ್ಥಾನ ಎಂಥದ್ದು ಗೊತ್ತಾ? ದೇವರಿಗೆ ಸಮ.